ಆಚಾರ ಹಾಗೂ ಲಿಂಗದೀಕ್ಷೆ. ಟೀಕಿನ ಮಠದ ನೂತನ ಪೂಜ್ಯರ ಪಟ್ಟಾಧಿಕಾರ ಮಹೋತ್ಸವದ ಸಮಾರಂಭದ ನಿಮಿತ್ತ ಶನಿವಾರ ಬೆಳಗಿನ ಜಾವ ಟೀಕಿನ ಮಠದಲ್ಲಿ ಕೆರೂರು ಚರಂತಿ ಮಠದ ಡಾಕ್ಟರ್ ಶಿವಕುಮಾರ ಶಿವಾಚಾರ್ಯ ಸ್ವಾಮಿಗಳ ನೇತೃತ್ವದಲ್ಲಿ 14 ಜನ ವಟುಗಳಿಗೆ ಆಯಾಚಾರ ಲಿಂಗದೀಕ್ಷೆ ಜರುಗಿತು. ಚರಂತಿ ಮಠದ ಪ್ರಭು ಸ್ವಾಮಿಗಳು, ಗುಳೇದಗುಡ್ಡದ ಉಪ್ಪತ್ತೇಶ್ವರ ಮಹಾಸ್ವಾಮಿಗಳು, ಟೀಕಿನ ಮಠದ ಮಲ್ಲಿಕಾರ್ಜುನ ದೇಶಿಕರ ಸ್ವಾಮಿಗಳು, ಪ್ರಭು ಸರಗಣಾಚಾರ್ಯ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಶರೀರ ಮತ್ತು ಕಾರಣ ಶರೀರ ಅಂತ ಕರೀತಾರೆ. ಈ ಚರ್ಮ, ರಕ್ತ, ಮೂಳೆ, ಮಾಂಸ, ಮಜ್ಜೆಯಿಂದ ಕೂಡಿರ್ತಕ್ಕಂಥದ್ದು ಸ್ಥೂಲ ಶರೀರ. ಇದಕ್ಕ ಇಷ್ಟಲಿಂಗವನ್ನ ಸಂಸ್ಕಾರ ಮಾಡಿಕೊಟ್ಟಿದ್ದೀವಿ. ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ, ಇದು ಸೂಕ್ಷ್ಮ ಶರೀರ. ಇದಕ್ಕ ಪ್ರಾಣಲಿಂಗ ಅಂತಕ್ಕಂಥದ್ದು ಕಣ್ಣಿಗೆ ಕಾಣಲಾರ್ದದ್ದು ಸಂಸ್ಕಾರ ಮಾಡಿಕೊಟ್ಟಿದ್ದೀವಿ. ಇನ್ನೊಂದು ಕಾರಣ ಶರೀರ ಅಂತ ಇದೆ ನಿಮ್ಮಲ್ಲಿ. ನಿಮ್ಮ ಹೃದಯದಲ್ಲಿ ಪರಮಾತ್ಮ ಇದಾನಲ್ಲ, ಅದ್ರ ಸುತ್ತಲ ಜೀವಾತ್ಮ ಅಂತಕ್ಕಂಥ ಸೂಕ್ಷ್ಮ ಶರೀರ ಇರ್ತೈತಿ. ಈ ಜೀವಾತ್ಮ ಪರಮಾತ್ಮನಲ್ಲಿ ಕೂಡಬಾರ್ದಂತ ಇಟ್ಕೊಂಡು ಒಳಗೊಂದು ಪರ್ದ ಇರ್ತೈತಿ. ಅದಕ್ಕೆ ಅಜ್ಞಾನ ಕಾರಣ ಶರೀರ ಅಂತ ಕರೀತಾರೆ. ಅದಕ್ಕ ಈ ಕಾರಣ ಶರೀರಕ್ಕ ಭಾವಲಿಂಗವನ್ನ ಸಂಸ್ಕಾರ ಮಾಡಿಕೊಟ್ಟಿರ್ತೈತಿ ಈಗ. ಅದಕ್ಕ ಸ್ಥೂಲ, ಸೂಕ್ಷ್ಮ, ಕಾರಣ ಶರೀರಕ್ಕ ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗವನ್ನ ಸಂಸ್ಕಾರ ಮಾಡಿ ಇವತ್ತಿನ ದಿವಸ ನಿಮ್ಗೆ ಕೊಟ್ಟಿದೀವಿ, ಗೊತ್ತಾಯ್ತಾ? ಅದಕ್ಕ ಪ್ರಾಣವನ್ನ ಎಷ್ಟು ಪ್ರೀತಿಸ್ತಿರಲ್ಲ ಅಷ್ಟೇ ಪ್ರಾಣಲಿಂಗವನ್ನ ಪ್ರೀತಿಸ್ಬೇಕು. ಪ್ರಾಣ ಹೋಯ್ತು ಅಂದ್ರೆ ಪ್ರಾಣಲಿಂಗನೂ ಹೋದಂಗ. ಆ ಪ್ರಾಣ ಪ್ರಾಣಲಿಂಗದಲ್ಲಿ ಐಕ್ಯಗೊಳ್ಳಬೇಕು, ಗೊತ್ತಾಯ್ತಾ? ದಿನಾಲು ಲಿಂಗ ಪೂಜೆ ಮಾಡ್ಬೇಕು ನೀವು, ದಿನಾಲು ಶಾಸ್ತ್ರ.
ಇಲ್ಲ.
ಯಾರು ದಕ್ಷಿಣ ಹಾಕೋರು ಹಾಕಿ.
ಇಲ್ಲಿ ನೋಡ್ರಿ, ಮುಂದ್ ನೋಡ್ರಿ ಅಪ್ಪಿ, ಮುಂದ್ ನೋಡ್ರಿ ಅಪ್ಪಿ, ಎಲ್ಲರೂ ಮುಂದ್ ನೋಡ್ರಿ. ವಿಡಿಯೋ ಮಾಡತ್ತಾರ.
ಇವ್ರು ನಾಷ್ಟಾ ಮಾಡ್ಕೊಂಡು ನಾವು ನೀವು ಕುಡ್ಕೊಂಡು ಅಲ್ಲಿ ವೇದಿಕೆಗೆ ಹೋಗ್ಬೇಕು, ಯಾರಾಗ ಹೋಗ್ಬೇಡ.